ಹಲೋ ಗೆಳೆಯರೇ, ನಿಮ್ಮ Kathana Bharati ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಿವ್ಯೂ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಪುಸ್ತಕದ ಹೆಸರು ರೆಬಲ್ ಸುಲ್ತಾನರು ಅಂತ. ಈ ಪುಸ್ತಕವನ್ನು ಬರೆದಿರೋರು ಮನು ಎಸ್ ಪಿಳ್ಳೈ ಅಂತ. ಇವರು ಈಗಾಗಲೇ ಡಾಕ್ಟರ್ ಶಶಿ ತರೂರ್ ಅವರ ಬಳಿ ಸಿಬ್ಬಂದಿಯ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ ಹಾಗೂ ಬ್ರಿಟನ್ನಿನ ಹೌಸ್ ಆಫ್ ಲಾರ್ಡ್ಸ್ನಲ್ಲಿ ಮತ್ತು BBCಯಲ್ಲಿ ಇವರು ಕಾರ್ಯನಿರ್ವಹಿಸಿದ್ದಾರೆ. ಇವರು ಸತತವಾಗಿ 6 ವರ್ಷ ಆಳವಾದ ಸಂಶೋಧನೆಯನ್ನು ನಡೆಸಿ ಒಂದು 3 ಪುಸ್ತಕಗಳನ್ನು ರಚಿಸಿದ್ದಾರೆ. ಇವರ ಮೊದಲನೇ ಪುಸ್ತಕ the ivory ಥ್ರೋನ್ಸ್ಗೆ 2016ರಲ್ಲಿ ಟಾಟಾ ಪ್ರಶಸ್ತಿ ಪುರಸ್ಕಾರ ಆಗಿದೆ ಮತ್ತು 2017ರಲ್ಲಿ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಪ್ರಶಸ್ತಿಯು ಸಹಿತ ಈ ಪುಸ್ತಕಕ್ಕೆ ದೊರೆತಿದೆ. ಇವರು ಬರೆದಿರ್ತಕ್ಕಂಥ ರೆಬಲ್ ಸುಲ್ತಾನರು ಎರಡನೇ ಪುಸ್ತಕ. ನಾನು ಈ ಇಂಗ್ಲೀಷ್ ಮೂಲ ಪುಸ್ತಕವನ್ನು ಓದಲಿಲ್ಲ, ಇದನ್ನು ನಮ್ಮ ಕನ್ನಡಕ್ಕೆ ಸಂಯುಕ್ತ ಪುಲಿಗಲ್ ಅವರು ಅನುವಾದಿಸಿದ್ದಾರೆ. ಇದು BR Shankara ಅನುವಾದ ಸಾಹಿತ್ಯ ಮಾಲೆಯಲ್ಲಿ ಈ ಪುಸ್ತಕ ಪ್ರಕಟವಾಗಿದೆ. ಈ ಪುಸ್ತಕದ ಒಟ್ಟು ಬೆಲೆ 320 ರೂಪಾಯಿಗಳು. ಈ ಪುಸ್ತಕ 400 ವರ್ಷಗಳ ಇತಿಹಾಸವನ್ನು, ಅಂದರೆ ನಮ್ಮ ದಕ್ಕನ್ನಿನ ಇತಿಹಾಸವನ್ನು ಹೇಳುತ್ತೆ. ಈ ಪುಸ್ತಕದಲ್ಲಿ ಒಟ್ಟು 7 ಅಧ್ಯಾಯಗಳಿವೆ. ಈ 7 ಅಧ್ಯಾಯಗಳು ಹೊಸತನವನ್ನು, ಜೀವಂತ ಇತಿಹಾಸವನ್ನು ಮತ್ತು ಅದರ ಪ್ರಮುಖ ಘಟನೆಗಳು ಮತ್ತು ಅಲ್ಲಿ ಬರ್ತಕ್ಕಂಥ ಪಾತ್ರಗಳು ಮತ್ತು ಪ್ರತೀಕಗಳನ್ನು ವಿಶೇಷವಾಗಿ ಹಿಡಿದಿಟ್ಟಿದೆ. ಆದ್ದರಿಂದ ಭಾರತದ ಶ್ರೇಷ್ಠ ಯುವ ಇತಿಹಾಸಕಾರರ ಸಾಲಿಗೆ ನಮ್ಮ ಪಿಳ್ಳೆಯವರು ಸೇರಬಹುದು. ಈ ಪುಸ್ತಕವನ್ನು ಓದಲಿಕ್ಕೆ ನನಗೆ ಮುಖ್ಯವಾದ ಕಾರಣ ಅಂತಂದರೆ, ನಮ್ಮ ದಕ್ಕನ್ ಅಂದರೆ ಈ ದಕ್ಷಿಣ ಭಾರತದ ಇತಿಹಾಸವನ್ನು ಒಂದು ಸಮಗ್ರವಾಗಿ ತಿಳ್ಕೊಳ್ಳಿಕ್ಕೆ ಯಾವುದೇ ಒಂದು ಸಾಧನದ ನನಗೆ ಕೊರತೆ ಇದೆ ಅನ್ನಿಸ್ತು. ಅದನ್ನು ಈ ಪುಸ್ತಕ ನನಗೆ ತಕ್ಕಷ್ಟು ಮಟ್ಟಿಗೆ ನಿವಾರಿಸುತ್ತೆ ಅಂತಲೇ ಹೇಳಬಹುದು. ಇಲ್ಲಿ ನಿಮಗೆ ಒಂದು ಅಂದರೆ ಕ್ರೊನಾಲಜಿಕಲ್ ಆಧಾರದ ಮೇಲೆ ನಿಮಗೆ ಇತಿಹಾಸದಲ್ಲಿ ನಡೆತಕ್ಕಂಥ ಘಟನೆಗಳು ಸಿಗದೇ ಇದ್ರೂ ಸಹಿತ ಒಂದು ಪೂರ್ಣವಾದ ಚಿತ್ರಣವನ್ನು, ಅಂದರೆ ದಕ್ಕನ್ ಇತಿಹಾಸದ ಚಿತ್ರಣವನ್ನು ಈ ಪುಸ್ತಕ ಒದಗಿಸುವುದರಲ್ಲಿ ಸಕ್ಷಮವಾಗುತ್ತೆ. ನಮ್ಮ ಭಾರತದ ಇತಿಹಾಸ ಏನಿದೆಯಲ್ಲ, ಇದು ಯಾವತ್ತಿಗೂ ಕಪ್ಪು ಬಿಳುಪಿನ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಚೌಕಟ್ಟಾಗಿರಲಿಲ್ಲ. ಅದರ ಬದಲಾಗಿ ಇಲ್ಲಿ ವಿವಿಧ ಧರ್ಮಗಳ, ಪದ್ಧತಿಗಳ, ರಾಜಕೀಯ, ಸಾಮಾಜಿಕ ರಚನೆಗಳ ಮಿಶ್ರಣದ ವರ್ಣಮಯ ಸ್ಥಳವಾಗಿತ್ತು ಎಂಬುದನ್ನು ಈ ಪುಸ್ತಕ ವೃತ್ತಾಂತಗಳ ಸಮೇತ ಹೇಳ್ತಾ ಹೋಗುತ್ತೆ. ಒಬ್ಬ ಹಿಂದೂ ದೊರೆಯು ರಾಜಕೀಯ ಕಾರಣಗಳಿಗಾಗಿ ಮುಸಲ್ಮಾನರ ಕುಟುಂಬದೊಂದಿಗೆ ವಿವಾಹ ಸಂಬಂಧ ಬೆಸೆದ ಕಥೆಗಳಿವೆ. ಬ್ರಾಹ್ಮಣ್ಯ ಮೂಲದ ವ್ಯಕ್ತಿಯು ಮುಸಲ್ಮಾನ ಸಾಮ್ರಾಜ್ಯ ಕಟ್ಟಿ ಬೆಳೆಸಿದ ಉಲ್ಲೇಖಗಳು ಈ ಪುಸ್ತಕದಲ್ಲಿ ಹೇರಳವಾಗಿ ಸಿಗುತ್ತೆ. ಅದರ ಜೊತೆಗೇನೆ ಗುಲಾಮರು ದೊರೆಗಳಾದಂಥ, ಹಾಗೆ ದೊರೆಗಳು ರಸ್ತೆಗಿಳಿದು ಪಲಾಯನಗೈದಂಥ ಹಲವಾರು ವಿವರಗಳು ಈ ಪುಸ್ತಕದಲ್ಲಿವೆ. ಹಾಗೆ ಈ ಪುಸ್ತಕದಲ್ಲಿ ಮುಸಲ್ಮಾನ ದೊರೆಗಳು ಹಿಂದೂ ದೇವರ ಆರಾಧಕರಾಗಿದ್ದ ಚಿತ್ರಣಗಳಿವೆ. ಮುಸಲ್ಮಾನ ಸುಲ್ತಾನರ ಕ್ರೌರ್ಯದೊಂದಿಗೆ ಹಿಂದೂ ದೊರೆಗಳ ವಂಚನೆ, ಕ್ರೂರತ್ವದ ಪರಾಕಾಷ್ಠೆಯ ಉದಾಹರಣೆಗಳು ಇವೆ. ಹಿಂದೂ ಮುಸಲ್ಮಾನ ಎಂಬ ಪರಿಕಲ್ಪನೆಗಳು ರಾಜಕೀಯ ದಾಳಗಳಾಗಿತ್ತೇ ಹೊರತು ಧಾರ್ಮಿಕ ಸಂಘರ್ಷಗಳಾಗಿರಲಿಲ್ಲ ಎಂಬುದಕ್ಕೆ ಹಲವಾರು ವಿವರಗಳು ಈ ಪುಸ್ತಕದಲ್ಲಿ ಸಿಗುತ್ತಾ ಹೋಗುತ್ತೆ.
ಈ ಪುಸ್ತಕವನ್ನು ನೀವು ಓದಿದಾಗ ಇವೆಲ್ಲದರ ಚಿತ್ರಣ ನಿಮಗೆ ಸಮಗ್ರವಾಗಿ ಸಿಗುತ್ತೆ. ಯಾಕಂದರೆ ಇಲ್ಲಿ ಹಲವಾರು ಇತಿಹಾಸದ ಚರಿತ್ರೆಗಳು ಒಂದಕ್ಕೆ ಒಂದು ಕೊಂಡಿಯಾಗಿ ಬೆಸೆಯಲ್ಪಟ್ಟಿವೆ. ಆದ್ದರಿಂದ ಈ ಪುಸ್ತಕವನ್ನು ಓದಿದಾಗ ನಿಮಗೆ ದಕ್ಕನ್ನಿನ ಪೂರ್ಣ ಚಿತ್ರಣ ಹೇಗೆ ಇತ್ತು ಅನ್ನೋದು ನಿಮಗೆ ತಿಳಿಯುತ್ತೆ. ಹಾಗಾದರೆ ಇನ್ಯಾಕೆ ತಡ, ಈ ಪುಸ್ತಕದಲ್ಲಿ ಬರ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಮಜಲುಗಳನ್ನು ನಾನು ಹೇಳ್ತೀನಿ. ನೀವು ಈ ಪುಸ್ತಕವನ್ನು ಖರೀದಿ ಅದರ ಪೂರ್ಣ ಅನುಭವವನ್ನು ನೀವು ಪಡಿಬೋದು. 1206ನೇ ಶತಮಾನದಲ್ಲಿ ದೆಹಲಿಯಲ್ಲಿ ಸುಲ್ತಾನಶಾಹಿಯ ಉಗಮವಾಗುತ್ತೆ. ಅಂದರೆ ಸ್ಲೇವ್ ಡೈನಸ್ಟಿಯಿಂದ ದೆಹಲಿಯಲ್ಲಿ ರಾಜಮನೆತನಗಳು ಶುರುವಾಗುತ್ತೆ. ಈ ಸುಲ್ತಾನಶಾಹಿಗಳಲ್ಲಿ ತುಘಲಕ್ ಸುಲ್ತಾನಶಾಹಿಯು ಒಂದು. ಇದರ ರಾಜನಾದ ಮೊಹಮ್ಮದ್ ಬಿನ್ ತುಘಲಕ್ ದೆಹಲಿಯಿಂದ ದೌಲತಾಬಾದ್, ಅಂದರೆ ಹಳೆಯದಾಗಿ ದೇವಗಿರಿ ಅಂತ ಕರಿತಿದ್ರು, ಅಲ್ಲಿಗೆ ರಾಜಧಾನಿಯನ್ನು ವರ್ಗಾಯಿಸ್ತಾನೆ. ಈ ರಾಜಧಾನಿಯನ್ನು ವರ್ಗಾಯಿಸುವುದು ಅಂದರೆ ಅಲ್ಲಿ ಬರೀ ಆಡಳಿತ ಅಲ್ಲೇ, ಅಂದರೆ ದೆಹಲಿಯಲ್ಲಿರ್ತಕ್ಕಂಥ ಎಲ್ಲ ಜನರೊಂದಿಗೆ ತನ್ನ ಸಾಮಾನು ಸರಂಜಾಮುಗಳನ್ನು ಎಲ್ಲವನ್ನು ಕಟ್ಟಿಕೊಂಡು ದೌಲತಾಬಾದ್ಗೆ ಬಂದು ನೆಲೆಸಿ ಅದನ್ನು ಒಂದು ರಾಜಮನೆತನವನ್ನು ಅಂದರೆ ರಾಜಧಾನಿಯನ್ನಾಗಿ ಮಾಡಬೇಕು ಅಂತಂದು ಮೊಹಮ್ಮದ್ ಬಿನ್ ತುಘಲಕ್ಕನ ಆಶಯ ಆಗಿರುತ್ತೆ. ಈ ನಿರ್ಣಯವನ್ನು ಮೊಹಮ್ಮದ್ ಬಿನ್ ತುಘಲಕ್ ಯಾಕೆ ತಗೊಳ್ತಾನಂತಂದರೆ, ಉತ್ತರ ಭಾರತದಲ್ಲಿ ದೆಹಲಿ ಏನಿತ್ತಲ್ಲ, ಇದು ಮಧ್ಯ ಏಷ್ಯಾಕ್ಕೆ ಒಂದು ಸಂಪರ್ಕ ಕೊಂಡಿಯಂತಿತ್ತು. ಯಾರಾದರೂ ರಾಜರು ದಾಳಿಯನ್ನು ನಡೆಸಿದರೆ ದೆಹಲಿ ಮುಖ್ಯವಾಗಿ ಹಲ್ಲೆಗೊಳಗಾಗ್ತಿತ್ತು. ಆದ್ದರಿಂದ ಈ ಹಲ್ಲೆಗಳನ್ನು ತಪ್ಪಿಸಲಿಕ್ಕೆ ದೆಹಲಿಯಿಂದ ದೌಲತಾಬಾದ್ಗೆ ಮೊಹಮ್ಮದ್ ಬಿನ್ ತುಘಲಕ್ ಬರಲಿಕ್ಕೆ ನಿರ್ಣಯಿಸ್ತಾನೆ. ಆದರೆ ಇಲ್ಲಿ ಬಂದು ನೆಲೆಸಿದ ನಂತರ ಮೊಹಮ್ಮದ್ ಬಿನ್ ತುಘಲಕ್ಕನಿಗೆ ಅರಿವಾಗುತ್ತೆ, ಇದು ಒಂದು ರಾಜಕೀಯವಾಗಿ ಅತ್ಯಂತ ದುರ್ಧರ ನಡೆಯಾಗಿತ್ತು ಅಂತ. ಯಾಕಂದರೆ ಅವನು ಇಲ್ಲಿ ನೆಲೆಸಿದ ನಂತರ ಯಾವುದೇ ರಾಜಕೀಯ ಬೆಳವಣಿಗೆಗಳು ಅವನಿಗೆ ಮನದಟ್ಟಾಗೋದಿಲ್ಲ. ಆದ್ದರಿಂದ ದೌಲತಾಬಾದ್ನಿಂದ ಮತ್ತೆ ವಾಪಸ್ ದೆಹಲಿಗೆ ಹೋಗಬೇಕು ಅಂತಂದು ನಿರ್ಣಯ ಮಾಡ್ತಾನೆ. ಹೀಗೆ ಸುಲ್ತಾನ್ ಉತ್ತರಕ್ಕೆ ಮರಳಿದ ಕೂಡಲೇ ಅಲ್ಲಿ ಉಳಿದಿರ್ತಕ್ಕಂಥ ತುರ್ಕಿ ಹಾಗೂ ಸ್ಥಳೀಯ ದೊರೆಗಳು ತಮ್ಮ ಬಾಲವನ್ನು ಸಡಿಲಗೊಳಿಸ್ಲಿಕ್ಕೆ ತಯಾರು ಮಾಡ್ತಾರೆ. ಇವರು ಸ್ವೇಚ್ಛಾಪರರಾಗಿ ಯಾರೂ ತುಘಲಕ್ಕನಿಗೆ ಮುಂದೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸದೇನೆ ತಮಗೆ ತಿಳಿದ ಹಾಗೆ ರಾಜ್ಯಭಾರವನ್ನು ನಡೆಸ್ತಾ ಹೋಗ್ತಾರೆ. ಈಗ ಮೊಹಮ್ಮದ್ ಖಿಲ್ಜಿ ಏನಿದ್ದಾನಲ್ಲ, 1945ರಲ್ಲಿ ಅಸಮರ್ಥ ಆಡಳಿತದ ಆಧಾರದ ಮೇಲೆ ಹಳೆಯ ಪ್ರಾಂತಾಧಿಕಾರಿಯನ್ನು ತೆಗೆದು ಹಾಕ್ತಾನೆ. ಅಲ್ಲಿ ಉತ್ಸಾಹಿಗಳಾದ 4 ಆಮೀರರು ಅಂದರೆ ಶ್ರೀಮಂತರು ಅವ್ರನ್ನ ನೇಮಕ ಮಾಡ್ತಾನೆ. ಆದರೆ ಅವರು ಪವರ್ಫುಲ್ ಇರೋದರಿಂದ ಅವರ ಮಧ್ಯೆ ಮಧ್ಯೆಯೇ ಒಳಜಗಳಗಳು ಶುರುವಾಗುತ್ತೆ. ಇದನ್ನು ಸೆದೆ ಬಡಿಯೋದು ಸುಲ್ತಾನನಿಗೂ ಕಷ್ಟವಾದಾಗ ಇವರ ಮಧ್ಯೆ ರೆಬಲ್ ಆಗಿ ಹೊರಬರೋ ಸುಲ್ತಾನನೇ ಹಸನ್ ಗಂಗು ಅಂತ. 1347ರಲ್ಲಿ ಆಗಸ್ಟ್ 3ನೇ ತಾರೀಕು ಹಸನ್ ಗಂಗುವನ್ನು ಅಬುಲ್ ಮುಜಾಫಿರ್ ಅಲಾವುದ್ದೀನ್ ಬಹಮನ್ ಶಾನನ್ನಾಗಿ, ಬಹಮನಿ ಸಾಮ್ರಾಜ್ಯದ ಮೊದಲನೇ ಚಕ್ರವರ್ತಿಯನ್ನಾಗಿ ಇತರೆ ಹಿಂದೂ ರಾಜರು ಸೇರಿ ಪಟ್ಟ ಕಟ್ಟುತ್ತಾರೆ. ಮುಂದುವರೆದು ಗುಲ್ಬರ್ಗಾದಲ್ಲಿ ಈ ಬಹಮನ್ ಶಾಹಿಯ ರಾಜಧಾನಿ ನಿರ್ಮಾಣಗೊಳ್ಳುತ್ತೆ. ರಾಜಧಾನಿಯಾದ ಗುಲ್ಬರ್ಗಾ ಬಹಮನ್ ಶಾಹರ ಆಡಳಿತದಲ್ಲಿ ಸಮಗ್ರವಾಗಿ ಸಂಪೂರ್ಣವಾಗಿ ಬೆಳೆಯುತ್ತೆ. ಉತ್ತರದಲ್ಲಿ ದೆಹಲಿ ಸಾಮ್ರಾಟರು ಸಂಪೂರ್ಣವಾಗಿ ಆವರಿಸಿದ್ದರಿಂದ ಇರಾನ್ ಮತ್ತು ಇತರೆ ಮಧ್ಯ ಏಷ್ಯಾ ಪ್ರದೇಶಗಳಿಗೆ ಹೋಗಬೇಕು ಅಂದರೆ ದೆಹಲಿ ಸುಲ್ತಾನರನ್ನು ದಾಟಿ ಹೋಗಬೇಕಾಗಿದ್ದು ತುಂಬ ಕಷ್ಟಕರವಾದಂಥ ಕೆಲಸ ಆಗಿತ್ತು. ಇದೇ ಸಮಯದಲ್ಲಿ ದಕ್ಷಿಣ ಭಾರತ ಒಂದು ಪರ್ಯಾಯ ದ್ವೀಪ ಆಗಿದ್ದ ಕಾರಣ ಅರೇಬಿಯಾ ಸಮುದ್ರದ ಮೂಲಕ ಪರ್ಷಿಯಾ ಮತ್ತು ಆಫ್ರಿಕಾದಿಂದ ಇತರೆ ಗುಲಾಮರು ಬಂದು ಇಲ್ಲಿ ನೆಲೆಸಿ ಈ ದಕ್ಕನ್ನಿನ ಸಾಂಸ್ಕೃತಿಕ ವೈಚಾರಿಕ ಬೆಳವಣಿಗೆಗೆ ಕಾರಣೀಭೂತರಾಗ್ತಾರೆ. ಅಹಮದ್ ಶಾ ಮತ್ತು ಫಿರೋಜ್ ಶಾ ಈ ಬಹಮನಿ ಸುಲ್ತಾನದ ಇಬ್ಬರು ಮುಖ್ಯ ರಾಜರು. ಫಿರೋಜ್ ಶಾನ ಕಾಲದಲ್ಲಿ ಗುಲ್ಬರ್ಗಾ ನಗರ ಭೌಗೋಳಿಕ ಭೂಪಟದಲ್ಲಿ ತನ್ನ ಛಾಪನ್ನು ಮೂಡಿಸಿದರೆ, ಅಹಮದ್ ಶಾನ ಕಾಲದಲ್ಲಿ ಬೀದರ್ ನಗರ ಇನ್ನೂ ಹೊಸ ಉತ್ತುಂಗಕ್ಕೆ ಏರುತ್ತದೆ. ಅಂತಾರಾಷ್ಟ್ರೀಯ ಸಾಹಸಿಗರು ಮತ್ತು ವಲಸಿಗರ ಅವಕಾಶಗಳ ಆಗರವಾದ ದಕ್ಕನ್ ಸಾಮ್ರಾಜ್ಯ ದುರದೃಷ್ಟವಶಾತ್ ಆ ವಲಸಿಗರ ಕಾರಣದಿಂದಲೇ ತುಂಬ ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಯಾಕಂತಂದರೆ ದಕ್ಕನ್ನಿನಲ್ಲಿ ಪ್ರಭಾವ ಬೀರಿದ್ದ ಪರ್ಷಿಯನ್ನರಲ್ಲಿ ಎರಡು ಮುಖ್ಯ ವಿರೋಧಿ ಬಣಗಳಿರ್ತವೆ. ಅದರಲ್ಲಿ ಒಂದನೆಯದನ್ನು ನಾವು ದಕ್ಕನಿಗಳು ಅಂತ ಕರೆದ್ರೆ, ಇವರು ಉತ್ತರ ಭಾರತದಲ್ಲಿ ಮೊಟ್ಟ ಮೊದಲು ತುರ್ಕಿ ದೇಶದಿಂದ ಬಂದು ಅಲ್ಲಿ ನೆಲೆಸಿರ್ತಾರೆ. ಅವರು ಮೊಹಮ್ಮದ್ ಬಿನ್ ತುಘಲಕ್ ದೌಲತಾಬಾದ್ಗೆ ರಾಜಧಾನಿಯನ್ನು ವರ್ಗಾಯಿಸಿದಾಗ ಅವನೊಂದಿಗೆ ಬಂದಿರತಕ್ಕಂಥ ಅತಿ ಶ್ರೀಮಂತರು ಅವರಿರ್ತಾರೆ. ಇದ್ರ ಜೊತೆಗೆ ಎರಡನೆಯವರು ಅಫಾಕಿಗಳು. ಇವರನ್ನು ಪಾಶ್ಚಿಮಾತ್ಯರು ಅಂತಲೂ ಕರೀತಾರೆ. ಯಾಕಂತಂದರೆ ಇವರು ಅರೇಬಿಯಾ ಸಮುದ್ರದಿಂದ ಇರಾನ್ ಮುಖಾಂತರ ಬಂದು ಇಲ್ಲಿ ಇದ್ದಂಥ ಹಲವಾರು ಅವಕಾಶಗಳನ್ನು ಬಳಸಿಕೊಂಡು ಒಂದು ಉನ್ನತ ಸ್ಥಾನಕ್ಕೇರಿರೋರು. ಆದರೆ ದಕ್ಕನಿಗಳು ತಾವೆಷ್ಟೇ ಸೇವೆ ಮಾಡಿದರೂ ಸುಲ್ತಾನನಿಗೆ ತಮಗೆ ತಕ್ಕ ಪ್ರೋತ್ಸಾಹ ಸಿಗದ ಕಾರಣ ತುಂಬ ಖಿನ್ನತೆಗೆ ಒಳಗಾಗಿರ್ತಾರೆ. ಅವರವರ ಮಧ್ಯೆ ಒಳ ಜಗಳಗಳು ನಡೆಯೋಕ್ಕೆ ಶುರುವಾಗುತ್ತೆ. ಇದರ ನಡುವೆಯೇ ಇತರ ಪಂಥೀಯ ದ್ವೇಷಗಳು ಸಹಿತ ಉಲ್ಬಣಗೊಳ್ತವೆ. ಈ ವಿರೋಧ ವೈಮನಸ್ಯಗಳ ನಡುವೆ ಸೇತುವೆಯನ್ನು ಕಟ್ಟುವಂಥ ಕೆಲಸ ಮಾಡಿದ್ದು ಮೊಹಮ್ಮದ್ ಗವಾನ್ ಅಂತಕ್ಕಂಥ ಒಬ್ಬ ವ್ಯಾಪಾರಿ. ಮೊಹಮ್ಮದ್ ಗವಾನನ ಯಶಸ್ಸನ್ನು ಕಂಡು ಆಸ್ಥಾನದ ಇತರ ಸಚಿವಾಲಯವು ಅಸೂಯೆಯಿಂದ ಕರುಬಿತು ಹಾಗೂ ಅವನನ್ನು ಮುಂದಿನ ದಿನಗಳಲ್ಲಿ ಕೊಲೆಗೈಯಲಾಗುತ್ತೆ. ಅದು ಹೇಗೆ ಅನ್ನೋದಕ್ಕೆ ವಿಸ್ತೃತವಾಗಿ ನೀವು ಪುಸ್ತಕವನ್ನು ಓದಬೇಕಾಗುತ್ತೆ. ಇವುಗಳ ಮಧ್ಯೆಯೇ ಹಕ್ಕಬುಕ್ಕರಿಂದ ಶುರುವಾದಂಥ ವಿಜಯನಗರ ಸಾಮ್ರಾಜ್ಯವು ಒಂದು ಹಿಂದೂ ಸಾಮ್ರಾಜ್ಯವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ವಿಜಯನಗರ ಸಾಮ್ರಾಜ್ಯ ಬೀಜಿಂಗ್ ನಗರವನ್ನು ಬಿಟ್ಟರೆ 4,20,000 ಜನಗಳಿಂದ ತುಂಬಿರ್ತಕ್ಕಂಥ ಎರಡನೇ ಅತಿ ದೊಡ್ಡ ನಗರವಾಗಿತ್ತು ಅಂತ ಆವಾಗಿನ ಕಾಲದ ಇತಿಹಾಸರರು ಹೇಳ್ತಾರೆ ಅನ್ನೋದು ಈ ಪುಸ್ತಕದಲ್ಲಿ ನಮಗೆ ಸಿಗುತ್ತೆ. ಆದ್ದರಿಂದ ವಿಜಯನಗರದ ರಾಜರನ್ನು ನರಪತಿ ಅಂತ ಕರೀತಾರೆ. ಯಾಕಂತಂದರೆ ಇವರ ಹತ್ರ ಕಾಲಾಳು ಅಂದರೆ ಸೈನಿಕರ ಸಂಖ್ಯೆ ತುಂಬ ಅತಿ ಹೆಚ್ಚಾಗಿತ್ತು. ಇವರು ಸುಲ್ತಾನ ಶಾಹಿಗಳೊಂದಿಗೆ ಅಂದರೆ ಬಹುಮನಿ ಶಾಹಗಳೊಂದಿಗೆ ಹಲವಾರು ಒಳಜಗಳಗಳನ್ನು, ಕೋಟೆ ಕೊತ್ತಲಗಳನ್ನು ವಶಪಡಿಸಿಕೊಳ್ಳೋದು ನಿರಂತರವಾಗಿ ನಡೀತಾನೇ ಇರುತ್ತೆ. ಮುಂದೆ ಕೃಷ್ಣದೇವರಾಯನ ಮಗಳನ್ನು ಮದುವೆಯಾದಂಥ ಅಳಿಯ ರಾಮರಾಯನ ಒಡೆದು ಆಳುವ ನೀತಿ ಇವರಿಗೆ ಗೊತ್ತಾಗಿ ಬಹುಮನಿ ಸಾಮ್ರಾಜ್ಯದ ಎಲ್ಲ ಸುಲ್ತಾನರು ಒಗ್ಗಟ್ಟಾಗಿ ವಿಜಯನಗರದ ಮೇಲೆ ಯುದ್ಧವನ್ನು ಸಾರಿ ವಿಜಯನಗರದ ಅಧಪತನಕ್ಕೆ ಕಾರಣೀಭೂತರಾಗ್ತಾರೆ. ಇದನ್ನು ಅವರು ಯಾವತ್ತೂ ಊಹಿಸಿರೋದಿಲ್ಲ.
ಮೊಹಮ್ಮದ್ ಗವಾನನ ಸಾವಿನ ನಂತರ ಬಹುಮನಿಯ ಅಧಪತನ ಆರಂಭವಾಗುತ್ತೆ. ಹೀಗೆ ಅಖಂಡವಾಗಿದ್ದಂಥ ಬಹುಮನಿ ಸುಲ್ತಾನಶಾಹಿ ಒಡೆದು 5 ಚಿಕ್ಕ ಪುಟ್ಟ ಶಾಹಿಗಳಾಗಿ ಹೊರಹೊಮ್ಮುತ್ತೆ. ಅದು ಯಾವುದಂತಂದರೆ ಬೀದರ್ನ ಬರೀದ್ ಶಾಹಿ, ಬಿಜಾಪುರ್ನ ಆದಿಲ್ ಶಾಹಿ, ಅಹಮದ್ನಗರದ ನಿಜಾಮ್ ಶಾಹಿ, ಗೋಲ್ಕೊಂಡಾದ ಕುತುಬ್ ಶಾಹಿ ಹಾಗೂ ಬೇರಾರ್ನ ಇಮಾದ್ ಶಾಹಿಯಾಗಿ ಹೊರಹೊಮ್ಮುತ್ತೆ. ಅಂದಿನ ರಾಜಕೀಯ ಬೆಳವಣಿಗೆಗಳಿಂದ ಈ 5 ಶಾಹಿ ಮನೆತನಗಳು ಒಗ್ಗಟ್ಟಾಗಿ ವಿಜಯನಗರವನ್ನು ಸೋಲಿಸಿದರೆ, ಅದರ ನಂತರದ ಇತಿಹಾಸ ಏನಿದೆಯಲ್ಲ ಅದು ಅವರವರ ಮಧ್ಯೆಯೇ ಆಗ್ತಕ್ಕಂಥ ಒಳಜಗಳಗಳಿಂದ ಪ್ರೇರೇಪಿತವಾಗಿ ತಮ್ಮ ಸಾಮ್ರಾಜ್ಯಶಾಹಿಯನ್ನೇ ನಾಶ ಮಾಡಿಕೊಳ್ಳುವಂಥ ಘಟ್ಟವನ್ನು ತಲುಪುತ್ತವೆ. ಈ ಪುಸ್ತಕದ ಮೊದಲ 4 ಅಧ್ಯಾಯಗಳಲ್ಲಿ ಇಲ್ಲಿವರೆಗೂ ಹೇಳಿರ್ತಕ್ಕಂಥ ಚರಿತ್ರೆ ಸಮಾಗಮವಾಗಿರುತ್ತೆ. ಹಾಗೆ ಆ ಕಾಲದಲ್ಲಿ ನಗರಗಳ ಬೆಳವಣಿಗೆ, ಅಲ್ಲಿರ್ತಕ್ಕಂಥ ಜನಮಾನಸದ ಸ್ಥಿತಿಗತಿಗಳು ಹೇಗಿತ್ತು ಅನ್ನೋದು ಸಹಿತ ಈ ಪುಸ್ತಕದಲ್ಲಿ ನಮಗೆ ಸಿಗುತ್ತಾ ಹೋಗುತ್ತೆ. ಇದಾದ ನಂತರ ಅಧ್ಯಾಯ 5ರಿಂದ 7ರವರೆಗೆ ಏನಿದೆಯಲ್ಲ, ಬಹುಮನಿ ಸುಲ್ತಾನಗಳ ಅಧಪತನ ಹೇಗೆ ಆಯಿತು ಅನ್ನೋದು ವಿವರಿಸ್ತಾ ಹೋಗುತ್ತೆ. ಇದರ ಜೊತೆಗೇನೆ ನಮಗೆ ಕಲೋಪಾಸನೆಯನ್ನು ಮಾಡಿರ್ತಕ್ಕಂಥ ಎರಡನೇ ಇಬ್ರಾಹಿಂ ಆದಿಲ್ ಶಾನ ಪರಿಚಯವೂ ಸಹಿತ ಆಗುತ್ತೆ. ಅವನು ಹೇಗೆ ಒಬ್ಬ ಕಲಾಪ್ರೇಮಿಯಾಗಿದ್ದ, ಹೇಗೆ ಅವನು ಮತ್ತು ಅವನ ವಂಶಜರು ಬಿಜಾಪುರದ ಆಳ್ವಿಕೆಯನ್ನು ನಡೆಸಿದರು, ಬಿಜಾಪುರದ ಅಧಪತನ ಹೇಗಾಯಿತು ಅನ್ನೋದಕ್ಕೂ ನಮಗೆ ಇಲ್ಲಿ ಹೇರಳವಾಗಿ ಚರಿತ್ರೆ ಸಿಗ್ತಾ ಹೋಗುತ್ತೆ. ಇದರ ಜೊತೆಗೇನೆ ದಕ್ಷಿಣ ಭಾರತದ ಒಬ್ಬ ದಿಟ್ಟ ರಾಜ ಮಾತೆಯಾದ ಚಾಂದ್ಬಿಯ ಪರಿಚಯವೂ ನಮಗೆ ಸಿಗುತ್ತಾ ಹೋಗುತ್ತೆ. ನಮ್ಮ ಚಂದ್ರಶೇಖರ್ ಕಂಬಾರರು ಚಾಂದ್ಬಿ ಸರ್ಕಾರ ಅನ್ನುವಂಥ ಒಂದು ಪುಸ್ತಕವನ್ನು ಇದೇ ಕ್ಯಾರೆಕ್ಟರಿಂದ ರಚಿಸಿದ್ದಾರೆ. ಈ ಅಧ್ಯಾಯ 5ರಿಂದ 7 ಮುಖ್ಯವಾಗಿ ಏನನ್ನು ಹೇಳುತ್ತೆ ಅಂತಂದರೆ, ಮೊಘಲ್ ಸಾಮ್ರಾಜ್ಯದ ಉಗಮವಾದ ನಂತರ ದಕ್ಷಿಣ ಅಥವಾ ದಕ್ಕನ್ ಪ್ರದೇಶದಲ್ಲಿ ಈ ರಾಜಮನೆತನಗಳ ಮೇಲೆ ಹೇಗೆ ಪರಿಣಾಮ ಬೀರಿದವು ಅನ್ನೋದನ್ನು ಸಮಗ್ರವಾಗಿ ಚಿತ್ರಿಸ್ತಾ ಹೋಗುತ್ತೆ. ಔರಂಗಜೇಬ್ ರಾಜನಾದ ನಂತರ ಅವನು ದಕ್ಕನ್ನನ್ನು ಯಾವುದೇ ರೀತಿಯಿಂದಲೂ ತನ್ನ ತೆಕ್ಕೆಗೆ ಒಳ ತಗೋಬೇಕು ಅಂತ ಹಲವಾರು ಯುದ್ಧಗಳನ್ನು ದಕ್ಕನ್ ಪ್ರದೇಶದ ಮೇಲೆ ಮಾಡ್ತಾನೆ. ಅವನ ಕಾಲದಲ್ಲೇ ಬಿಜಾಪುರ ನಗರವು ಔರಂಗಜೇಬನ ದಾಳಿಯಿಂದ ತತ್ತರಿಸಿ ಹೋಗುತ್ತೆ. ಔರಂಗಜೇಬನನ್ನು ಸಾಗಿಸಲು ಅನುಕೂಲಕರವಾದ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸುತ್ತಲೂ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಚೆಲ್ಲುತ್ತಾ ಬಿಜಾಪುರ ನಗರವನ್ನು ಪ್ರವೇಶಿಸಿದ. ತನ್ಮೂಲಕ ಗತವೈಭವದ ನಗರಕ್ಕೆ ಇತಿಶ್ರೀ ಹಾಡಿದ. ಬಿಜಾಪುರ ಪತನಗೊಂಡ ನಂತರ ನಗರದಲ್ಲಿ ಪ್ಲೇಗ್ ಮಾರಣಾಂತಿಕ ಕಾಯಿಲೆಯಾಗಿ ಆವರಿಸಿ ಅರ್ಧ ಪ್ರದೇಶವನ್ನೇ ಸ್ಮಶಾನವನ್ನಾಗಿಸಿತು. ಇದೇ ರೀತಿಯಾಗಿ ವಜ್ರ ವೈಢೂರ್ಯ ವ್ಯಾಪಾರದಿಂದ ಸಮೃದ್ಧವಾಗಿದ್ದಂಥ ಗೋಲ್ಕೊಂಡ ರಾಜಮನೆತನವು 1687ರ ಅಕ್ಟೋಬರ್ನಲ್ಲಿ ಸಾಮ್ರಾಟನು ತನ್ನ ಅಗಾಧ ಸೈನ್ಯದಿಂದ ನೆರವೇರಿಸಲಾಗದ ಕೆಲಸವನ್ನು ಮೋಸದಿಂದ ನಡೆಸಿಕೊಂಡ. ಅಫ್ಘನ್ನರಿಗೆ ಹಣದಾಸೆಯನ್ನು ತೋರಿಸಿ ಕೋಟೆಯ ಬಾಗಿಲುಗಳನ್ನು ತೆರೆಯುವಂತೆ ಮಾಡಲಾಯಿತು. ಒಂದು ಮುಂಜಾನೆ 3ರ ಜಾವದಲ್ಲಿ ಗೋಲ್ಕೊಂಡದ ಕೋಟೆಯೊಳಗೆ ದೊಡ್ಡ ದೊಡ್ಡ ಸಾಲುಗಳಲ್ಲಿ ಮುಘಲ ಸೈನಿಕರು ನುಗ್ಗಿದರು. ಕೋಟೆಯ ಮಹಾದ್ವಾರವನ್ನು ತೆಗೆದು ಮುಘಲರ ಸರ್ವ ಸೈನ್ಯವು ಒಳನುಗ್ಗಿ ದಕ್ಕನ್ನಿನ ಕೊನೆಯ ಸ್ವತಂತ್ರ ಸುಲ್ತಾನನನ್ನು ಸಿಂಹಾಸನದಿಂದ ಇಳಿಸುವ ಕಾರ್ಯವನ್ನು ಯಶಸ್ವಿಗೊಳಿಸಲಾಯಿತು.
ಹೀಗೆ ಈ ರೀತಿಯಾಗಿ ರೆಬಲ್ ಸುಲ್ತಾನರ ಅಂತ್ಯವನ್ನು ಮನು ಎಸ್ ಪಿಳ್ಳೈರವರು ಸಮಗ್ರವಾಗಿ ಚಿತ್ರಿಸಿದ್ದಾರೆ. ಈ ಪುಸ್ತಕದ ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನು ನೀವು ಅನುಭವಿಸಿ, ಎಂಜಾಯ್ ಮಾಡಿ ಓದಬೇಕು ಅಂತಂದರೆ ಪುಸ್ತಕವನ್ನು ಕೊಂಡು ನೀವು ಓದಲೇಬೇಕು. ಇದನ್ನು ನೀವು ಇಂಗ್ಲೀಷ್ನಲ್ಲಾದರೂ ಓದಬಹುದು ಮತ್ತು ಕನ್ನಡಕ್ಕೆ ಸಂಯುಕ್ತ ಪುಲಿಗಲ್ ಅವರು ಅನುವಾದಿಸಿರೋದ್ರಿಂದ ಅನುವಾದನ ಸಹಿತ ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಓದಬೇಕಾದ್ರೆ ನಿಮಗೆ ಹಿಸ್ಟ್ರಿ ನೆನಪಿಡೋದಕ್ಕೆ ಆಗದೇ ಇರತಕ್ಕಂಥ ಸಂದಿಗ್ಧ ಪರಿಸ್ಥಿತಿ ಅದಾಗ್ಬೋದು. ಆದರೆ ನಿಮಗೆ ಒಂದು ಕಂಪ್ಲೀಟ್ ಆದ ಚಿತ್ರಣ, ನಿಮಗೆ ದಕ್ಕನಿನ ಚಿತ್ರಣ ಸಿಗೋದ್ರಲ್ಲಿ ಯಾವುದೇ ಮೋಸ ಇಲ್ಲ. ಆದ್ದರಿಂದ ಈ ಪುಸ್ತಕವನ್ನು ಕೊಂಡು ಓದಿ ಅನ್ನೋದು ನನ್ನ ಒಂದು ಮನವಿ. ಈ ನಮ್ಮ ದಕ್ಕನಿನ ಕ್ಯಾರೆಕ್ಟರ್ಗಳು ಹೇಗೆ ನಮ್ಮ ನಾಟಕಕಾರರಾದ ಗಿರೀಶ್ ಕಾರ್ನಾಡ್ರವರನ್ನು ರಾಕ್ಷಸ ತಂಗಡಗಿ ಅನ್ನೋ ಪುಸ್ತಕವನ್ನು ಬರೀಲಿಕ್ಕೆ ಪ್ರೇರೇಪಿಸಿದೆ, ಅದೇ ರೀತಿಯಾಗಿ ಚಂದ್ರಶೇಖರ್ ಕಂಬಾರರಿಗೆ ಚಾಂದ್ಬಿ ಸರ್ಕಾರ ಪುಸ್ತಕವನ್ನು ಬರೀಲಿಕ್ಕೆ ಪ್ರೇರೇಪಿಸ್ತಿದೆ. ನೀವು ಈ ಪುಸ್ತಕವನ್ನು ಕೊಂಡು ಓದಿದಾಗ ಇಂಟ್ರೆಸ್ಟ್ ಇದ್ದರೆ ಯಾವುದಾದ್ರೂ ಒಂದು ತುಂಬ ಗಮ್ಮತ್ತಾಗಿರೋ ಕ್ಯಾರೆಕ್ಟರ್ ಸಿಕ್ಕು ಒಂದು ಪುಸ್ತಕವನ್ನು ರಚಿಸಲಿಕ್ಕೂ ಸಹಿತ, ಇಲ್ಲ ಒಂದು ನಾಟಕವನ್ನು ಬರೀಲಿಕ್ಕೂ ಸಹಿತ ನಿಮ್ಮಲ್ಲೂ ಒಬ್ಬ ಮುಂದಿನ ಕವಿಯನ್ನು ಹುಟ್ಟಿಸ್ಬೋದು ಅನ್ನೋ ಆಶಯದೊಂದಿಗೆ ಇಂದಿನ ಪುಸ್ತಕದ ರಿವ್ಯೂವನ್ನು ಇಲ್ಲಿಗೆ ಕೊನೆ ಮಾಡ್ತೀನಿ. ನಾನು ನಿಮ್ಮ ಮಂಜುನಾಥ್ ನಿಡಶೇಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.